ಅವರು ಜಾಯ್ನ್ ಆಗ್ತಾರೆ.
ಹೆಲೋ ಸರ್, ಮಿಸ್ ಸುರಭಿ ಅವರು ಮೀಟಿಂಗ್ ಬಂದಿದ್ದಾರೆ, ನೀವು ಅವರೊಟ್ಟಿಗೆ ಮಾತಾಡಬಹುದು.
Hello everyone.
ನೀನಾ? ನೀನೇನ್ ಮಾಡ್ತಿದ್ಯಾ ಈ ಕಾಲ್ನಲ್ಲಿ?
ಏನ್ ಮಾತಾಡ್ತಾ ಇದ್ದೀರಾ ಸುರಭಿ ಅವರೇ? ಇವರು ನಮ್ ಸಿಇಒ, ಪ್ಲೀಸ್ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ.
ಇವರು ಇವರು ನಿಮ್ ಸಿಇಒನಾ? How is it possible? ಇವ್ರು ನನ್ ಗಂಡ ವಿರಾಜ್.
ಏನ್ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದೀರಾ ಸುರಭಿ ಮೇಡಮ್? ಪರಿಜ್ಞಾನ ಇದೆಯಾ?
ನಾನ್ ಅಷ್ಟ್ ಪೆದ್ದಿ ಅಲ್ಲ, ನನ್ ಗಂಡನ್ ಕಣ್ ಹಿಡಿಯಕ್ಕಾಗ್ದಿರೋಷ್ಟು. ಇವ್ರು ನನ್ ಗಂಡ Viraj, Kashyap group of company C E O ಅಲ್ಲ.
ನಾಲ್ಗೆ ಇದೆ ತಿರುಗುತ್ತೆ ಅಂತ ಏನ್ ಬೇಕು ಮಾತಾಡ್ಬೋದು ಅನ್ಕೊಂಡಿದ್ದೀರಾ? ಹುಚ್ಚಿಗೆ ಚಿಡ್ದಿದ್ಯಾ ಹೇಗೆ?
ನಾನ್ ಹೇಳ್ತಿರೋದ್ ನಿಜ. ಇವ್ರು ನನ್ ಗಂಡ ವಿರಾಜ್. ನಾನ್ ಯಾಕೆ ಸುಳ್ಳು ಹೇಳಿ? ಇದ್ರಿಂದ ನನಗೇನ್ ಲಾಭ?
Surabhi madam, what's wrong with you? Please don't embarrass me. ಯಾಕೆ ಹೀಗೆ ಬಿಹೇವ್ ಮಾಡ್ತಿದ್ದೀರಾ? ನಿಮಗ್ ಗೊತ್ತಿಲ್ದೆ ಅವ್ರ ಬಗ್ಗೆ ಕೇವಲವಾಗಿ ಮಾತಾಡ್ಬೇಡಿ. ನಾವು ನೀವು ಎಲ್ರೂ ಇವ್ರ ಕೈ ಕೆಳಗಡೆನೆ ಕೆಲಸ ಮಾಡೋರು. ಅಂತದ್ರಲ್ಲಿ ಇವ್ರು ಹೇಗ್ ನಿಮ್ ಗಂಡ ಆಗ್ತಾರೆ?
But sir.
Stop it Surabhi, enough. I am really sorry. ಇವ್ರ ಪರವಾಗಿ ನಾನ್ ಸಾರಿ ಕೇಳ್ತೀನಿ sir.
No problem, let's do this meeting later.
Yes sir.
ಇದನ್ನ ಕೇಳಿ ಮಿಸ್ಟರ್ ಕಶ್ಯಪ್ ವಿಡಿಯೋನ ಸ್ವಿಚ್ ಆಫ್ ಮಾಡಿದ್ರು. ಸುರಭಿ ತಲೆಲಿ ಅದೇ ಹುಳ ಓಡಾಡ್ತಿತ್ತು. ಅದೇ ಹೆಂಗೆ ಕಶ್ಯಪ್ ಮುಖ ತೇಟ್ ವಿರಾಜ್ ತರನೇ ಇತ್ತು? ಸಾವಿರ ಪ್ರಶ್ನೆ ಬರ್ತಿತ್ತು ಅವಳ ತಲೆಲಿ.
ಇವರೇ ಅವರ ಅಥವಾ ಅವರೇ ಇವರ? ಏನಾದ್ರೂ ಮುಚ್ಚಿಟ್ಟಿದ್ದನ್ನೆಲ್ಲ ಮಾಡ್ತಿದ್ದಾರಾ? ಹೇಗ್ ಸಾಧ್ಯ? ಅದೇ ಕಣ್ಣು, ಅದೇ ಮುಖ.
ಸುರಭಿ ಮೇಡಮ್, ನಿಮಗ್ ನೀವ್ ಏನ್ ಮಾತಾಡ್ಕೋತಾ ಇದ್ದೀರಾ? Are you all right? ಇವತ್ತು ತುಂಬಾನೇ ಎಂಬರೇಸ್ಮೆಂಟ್ ಮಾಡಿದ್ರಿ ಸುರಭಿ ಮಿಸ್ಟರ್ ಕಶ್ಯಪ್ ಅವ್ರ ಮುಂದೆ. ಇನ್ನ ಕಾಂಟ್ರಾಕ್ಟ್ ಸೈನ್ ಮಾಡ್ತಾರೋ ಇಲ್ವೋ, ನಂದೇ ತಪ್ಪು.
ಅಂದ್ರೆ?
ಅಂದ್ರೆ ನಿಮ್ಮ ತರನೇ ಸಾವಿರಾರು ಹುಡುಗಿರು ಇದೇ ತರ ಕಶ್ಯಪ್ ಅವ್ರನ್ನ ನೋಡಿ ಹುಚ್ಚೆದ್ದು ಅವರಿಂದ ಬೀಳ್ತಾರೆ.
Excuse me.
ನಿಮ್ಮಂತ ಹುಡುಗಿರ್ನ ನಾವು ಮೀಟಿಂಗ್ಗೆ ಕರೀಲೇಬಾರ್ದಿತ್ತು. ಬ್ಯೂಟಿ ಇದೆ ಅಂತ ಬಿಲ್ಡಪ್ ತಗೋಬೇಡಿ.
What you mean ನಂತರ ಹುಡುಗಿರು ಅಂದ್ರೆ?
ಅದೇ ಮೀಟಿಂಗ್ ಬರೋದು, ಇಂಥ ದೊಡ್ಡ ದೊಡ್ಡ ಸಿಇಒಗಳನ್ನ ನನ್ ಗಂಡ ಅಂತ ಹೇಳೋದು, ಆಮೇಲೆ ನಾಟಕ ಆಡಿ ಪ್ರಾಪರ್ಟಿಲಿ ಶೇರ್ ಕೇಳೋದು.
You know what, you are disgusting. ನಾನ್ ಸತ್ಯ ಹೇಳ್ತಿದ್ರೆ ನೀವು ನನ್ನನ್ನೇ ಚೀಪಾಗಿ ನೋಡ್ತಿದ್ದೀರಲ್ಲ. ಅಮ್ಮ, ಎಲ್ಲಿ ವಿರಾಜ್?
ಸುರಭಿ, ಏನ್ ಇಷ್ಟು ಬೇಗ ಬಂದಿದ್ಯಾ? ನಿನ್ಗೆ ಮೀಟಿಂಗ್ ಇತ್ತಲ್ವಾ ಇವತ್ತು?
ಅದೇ ಇರ್ಲಿ, ವಿರಾಜ್ ಎಲ್ಲಿ?
ಆ ನಾಲಾಯಕ್ ಇನ್ನೇನು ಅಡ್ಗೆ ಮನೇಲಿ ಕೆಲ್ಸ ಮಾಡ್ತಿರ್ತಾನೆ. ಯಾಕೇನಾದ್ರೂ ಆಯ್ತಾ? ಅವನೇನಾದ್ರೂ ಮಾಡಿದ್ನಾ?
ತುಂಬಾ ದೊಡ್ಡ ರಾಧಾಂತ ಮಾಡಿದಾನೆ. ಇಷ್ಟು ಬೇಗ ಹೆಂಗ್ ಬಂದ್ರಿ ಇಲ್ಲಿಗೆ ನೀವು?
ಏಯ್ ಸುರಭಿ, ಎಷ್ಟು ಬೇಗ ಬಂದಿದ್ಯಾ ಇವತ್ತು ನೀನು? ನಿಂಗೆ ಇಷ್ಟ ಆಗೋ ಅಡ್ಗೆ ಮಾಡ್ತೀನಿ ಬಾ.
ನಾನ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ. ನೀವೇ ಅಲ್ವಾ ಮಿಸ್ಟರ್ ಕಶ್ಯಪ್ ಆ ವಿಡಿಯೋ ಕಾಲ್ ಕಾನ್ಫರೆನ್ಸ್ ಅಲ್ಲಿ ಬಂದಿದ್ದು?
ಕಾನ್ಫರೆನ್ಸ್ ಕಾಲ? ಈ ಕಶ್ಯಪ್ ಯಾರು? ನಂಗೇನು ಅರ್ಥ ಆಗ್ತಿಲ್ಲ, ಏನ್ ಹೇಳ್ತಿದ್ಯಾ?
ಡ್ರಾಮಾ ಸಾಕು, ಕರೆಕ್ಟಾಗಿ ಹೇಳಿ, ನೀವೇ ಅಲ್ವಾ?
ಸುರಭಿ, ನಂಗೇನ್ ಗೊತ್ತು ಈ ದೊಡ್ಡ ದೊಡ್ಡ ಮೀಟಿಂಗ್ಸ್ಗಳ ಬಗ್ಗೆ?
ಹಾಗಾದ್ರೆ ಅವ್ರು ಸೇಮ್ ನಿಮ್ ಥರಾನೇ ಇದ್ರಲ್ಲ, ಅದ್ ಹೇಗೆ?
ಯಾರ್ ಥರ?
ಅಯ್ಯೋ, ಅವರೇ ವಿರಾಜ್ ಕಶ್ಯಪ್.
ಸುರಭಿ, ದಯವಿಟ್ಟು ಏನೇನೋ ಹೇಳಿ ಸುಮ್ಮನೆ ಕನ್ಫ್ಯೂಸ್ ಮಾಡ್ಬೇಡ. ಮೊದ್ಲೇ ಇಡೀ ದಿನ ಈ ಮನೆ ಕೆಲಸಗಳನ್ನ ಮಾಡಿ ಸಾಕಾಗಿ ತರಕಾರಿ ತರಕ್ ಮಾತ್ರ ಹೊರಗಡೆ ಹೋಗೋದ್ ಬಿಟ್ರೆ ಎಲ್ಲೂ ಯಾವುದಕ್ಕೂ ಆಚೆ ಹೋಗಕ್ ಆಗಲ್ಲ. ಬಿಡು, ನಿಂಗೆ ಅಡ್ಗೆ ಮಾಡ್ತೀನಿ.
ವಿರಾಜ್ನ ಪರಿಸ್ಥಿತಿ ಹಾಗೆ ಇತ್ತು. ಅದೇ ಕಿತ್ತೋಗಿರೋ ಹಳೆ ಟಿ ಶರ್ಟ್, ಹಳೆ ಪ್ಯಾಂಟ್, ಕಿತ್ತೋಗಿರೋ ಚಪ್ಪಲಿ, ಇದನ್ನೆಲ್ಲ ನೋಡಿದ್ಮೇಲೆ ಸುರಭಿಗನಿಸ್ತು ಅವನೇ ಇವನಾಗಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ಅವಳಿಗೂ ಯಾಕೋ ಇದು ಮ್ಯಾಚ್ ಆಗ್ತಿಲ್ವಲ್ಲ.
ಯಾವ್ದೇ ಆಂಗಲ್ನಲ್ಲೂ ಅವ್ರಿವ್ರಿಗೆ ಮ್ಯಾಚ್ ಆಗ್ತಿಲ್ಲ. ಇವ್ರಷ್ಟು ದೊಡ್ಡ ಕೋಟ್ಯಾಧಿಪತಿಯಾಗಿದ್ರೆ ನನ್ ಜೊತೆ ಯಾಕೆ ಹಿಂಗಿದ್ದಾರೆ? ನಾನ್ ಸ್ವಲ್ಪ ಜಾಸ್ತಿನೇ ಯೋಚನೆ ಮಾಡ್ತಿದ್ದೀನಿ ಅನ್ಸುತ್ತೆ.
ಹಲೋ ಮೇಡಮ್, ನಾವು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು. ನಮಗೆ ಸಾಲಿಡ್.